ಮಾಡ್ಕೊಂತೀನಿ. ಒಬ್ರು ಸಿಸ್ಟರ್ ಕೇಳಿದ್ರ ರೀ ಅದು ಸಾಂಬಾರ್ ರೆಸಿಪಿ. ಕಲ್ ಖಾರ ಅಲ್ಲ, ಕೆಂಪು ಖಾರದ ಪುಡಿ. ಮೊನ್ನೆ ಸಂಕ್ರಾಂತಿಗೆ ಮಾಡ್ಸಾಕ ತಂದಿಟ್ಟಿದ್ದು, ಇವತ್ತು ಪಡ್ಡು ಹಾಕಿಬಿಟ್ಟು ಕೊಡೋದು.
ಖಾರ.
ಮತ್ತೆ ಬೈತಿ.
ಯಾಕೆ ಬೇಕು?
ಅದ ಹೋದ್ರ ಅಂದಿದ್ದ ಮನಸ್ನಾಗ ಕೂತೈತಿ ಅದಕ್ಕೆ. ಎಣ್ಣೆ ಮಧ್ಯಮ ವರ್ಗದ ಜೀವನ ಹೆಂಗದ ನೋಡಿ, ಸ್ವಲ್ಪ ಸ್ವಲ್ಪ ಮತ್ತೆ ಭಾಳ ಕಮ್ಮಿ.
ಹ್ಮ್.
ಹಿಂಗಾಗಿ
ನಾ ಇದನ್ನ ಜಿಲೇಬಿ ತೊಗೊಂಬ.
ಅಲ್ಲಿ ಕಿತ್ಕೊಳ್ಳೇನೆ. ಬಾಡಿಗೆ ಮನಿ ನೋಡ್ಬೇಕು. ಬಾಡಿಗೆ ಮನ್ಯಾಗ ಇದ್ರಂತೂ ಇಷ್ಟು ಟೆನ್ಷನ್ ಅಲ್ರಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತ ರವಿವಾರ ಬೆಳಿಗ್ಗೆ 8 ಗಂಟೆ ಆಗೈತ್ರಿ. ನಾಷ್ಟಕ್ಕೆ ರೆಡಿ ಮಾಡಬೇಕು. ಇವತ್ತ ಪಡ್ಡು ಮಾಡೋಣಂತಲೇ ನಿನ್ನೆ ಹಿಟ್ಟು ರುಬ್ಬಿಟ್ಟಿದ್ದೀನಿ ರೀ. ಚಟ್ನಿನೂ ಮಾಡಿಟ್ಟಿದ್ದೀನಿ. ಈಗ ಮೊನ್ನೆ ಹೋದ ರವಿವಾರ ತೋರಿಸಿದ್ದೆ ಅಲ್ರಿ ರೆಸಿಪಿ, ಅದೇ ಚಟ್ನಿನ ಇವತ್ತು ನಾನು ಮಾಡಿದ್ದು. ತನುದ್ರ ಅದು ಎಕ್ಸಾಮ್ ಬರ್ಯಾಕ ಹೋಗ್ಯಾವ್ರಿ. ಅಂದ್ರೆ ಕಾಲೇಜ್ಗೆ ಎಕ್ಸಾಮ್ ಬರ್ಯಾಕ ಹೋಗ್ತಾರಲ್ರಿ. ಅಂದ್ರೆ ನಾಳೆ ಕಾಲೇಜ್ಗೆ ಯಾವ ಕಾಲೇಜ್ಗೆ ಅಡ್ಮಿಷನ್ ಮಾಡ್ಬೇಕಂತೇಳಿ ಫಸ್ಟಿಗೆ ಎಕ್ಸಾಮ್ ಕೊಡ್ತಾರಲ್ಲ, ಅದಕ್ಕೆ ಅದು ಫಸ್ಟ್ ಟೈಮ ಕಳಿಸಿದ್ದೀನಿ ರೀ ನಾನು. ಹೆಂಗೆ ಅದು ಗೊತ್ತಾಗುತ್ತೆ ಅಂತೇಳಿ, ಎಕ್ಸಾಮ್ ಬರೀದು ಹೆಂಗೈತೆ ಅಂತೇಳಿ. ಅದು ಠಾಕೂರ್ ಕಾಲೇಜ್ ಅಂತ ಹೇಳಿದ್ಲು, ಅದ್ರ ಹೆಸರು ಪಕ್ಕ ಗೊತ್ತಿಲ್ಲ ನನಗೆ. ಅಲ್ಲಿ ಅವ್ರ ಫ್ರೆಂಡ್ ಆಕಿ ಕೂಡಿ ಹೋಗ್ಯಾರ ಎಕ್ಸಾಮ್. ಈಗ ಜಸ್ಟ್ ಹೋದ್ರಿ. ಅದು 8:30ಗೆ 9 ಗಂಟೆಗೆ ಎಕ್ಸಾಮ್ ಐತೆ ಅಂತ. ಮನು ಇದ್ರೆ ಕರಾಟೆ ಕ್ಲಾಸಿಗೆ ಹೋಗ್ಯಾನ. ನಮ್ಮ ಮನೆಯವರು ಜಳಕ ಮಾಡಿ ಕುಂತಾರು. ಅಲ್ಲಿ ಅಜ್ಜಾಗ ಡಬ್ಬಿ ಕೊಟ್ಟು ಬರ್ಬೇಕಂದ್ರೆ ಅದಕ್ಕೆ ಸ್ವಲ್ಪ ಜಲ್ದಿನೇ ಪಡ್ ಮಾಡಿ ಕೊಡ್ತೀನಿ. ಯಾಕಂದ್ರೆ ರವಿವಾರಕ್ಕೊಮ್ಮೆ ಅವ್ರಿಗೆ ನಾಷ್ಟ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಅವ್ರದ್ದು ಕ್ಯಾಂಟೀನಿಂದ ಊಟ ಬರಂಗಿಲ್ಲ ಅಂತ ರವಿವಾರ. ಅದಕ್ಕೆ ಬೆಳಗ್ಗೆ ಸ್ವಲ್ಪ ನಾಷ್ಟ ಕೊಡ್ತೀವಿ. ನಮ್ಗೇನು ರಿಲೇಷನ್ ಅಲ್ಲ ರೀ ಅವರು, ಅದು ಪರಿಚಯ ಹಿಂಗೆ. ಅದಕ್ಕಂಥೇಳಿ ಯಾರು ಇಲ್ಲಲ್ಲ ಅವರಿಗೆ ನಾಷ್ಟ ಮಾಡಿಕೊಡೋರು, ಒಬ್ಬರೇ ಅದಾರ. ಅದಕ್ಕಂಥೇಳಿ ರವಿವಾರಕ್ಕೊಮ್ಮೆ ಒಂದು ಸ್ವಲ್ಪ ಮಾಡಿಕೊಟ್ರು ನಮ್ದೇನು ನಮ್ಮ ಜೊತೆನೇ ಸ್ವಲ್ಪ ಮಾಡಿರ್ತೀವಲ್ಲ ಹೆಂಗಾದ್ರೂ ಅದನ್ನೇ ಕೊಡೋದ್ರಿ ಅಷ್ಟೇ. ಈಗ ಚಟ್ನಿನೂ ಮಾಡಿಟ್ಟಿದ್ದೀನಿ ಮತ್ತು ಸಾಂಬಾರು ಮಾಡ್ಬೇಕ್ರಿ. ಹೋದ ರವಿವಾರ ನಾನು ಇಡ್ಲಿ ಜೊತೆ ಸಾಂಬಾರು ಮಾಡಿದ್ದೆ ಅಲ್ರಿ, ಅದನ್ನ ರೆಸಿಪಿನ ಇವತ್ತು ಶೇರ್ ಮಾಡ್ಕೊತೀನಿ. ಒಬ್ರು ಸಿಸ್ಟರ್ ಕೇಳಿದ್ರ ರೀ, ಅದು ಸಾಂಬಾರು ರೆಸಿಪಿ ತೋರಿಸ್ಕೊಡ್ರಿ ಅಂತೇಳಿ. ಇವತ್ತು ಸಿಂಪಲ್ಲಾಗೆ ಅದು ಸಾಂಬಾರು ರೆಸಿಪಿ ತೋರಿಸ್ಕೊಡ್ತೀನಿ ರೀ. ಅದಕ್ಕೇನು ಜಾಸ್ತಿ ಏನು ಬೇಕಾಗಿಲ್ಲ ರೀ. ಬರೀ ಟೊಮೆಟೊ ಪ್ಯೂರಿ ಮತ್ತು ಒಂದೆರಡು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕ್ರಿ. ಬೇಸಿಕ್ ಸ್ವಲ್ಪ ಪೌಡರ್ಗಳು ಹಾಕಿ ಮಾಡ್ಕೊಂಡ್ಬಿಡೋದು. ಬ್ಯಾಳೆ ಕುದಿಸೋದು ಅದು ಇದು ಏನು ಜಂಜಾಟ್ ಇರಂಗಿಲ್ಲ. ಹಿಂಗಾಗಿ ಜಲ್ದಿ ಆಗುತ್ತೆ ಮತ್ತು ಪಟ್ಟನೆ ಆಗುತ್ತೆ. ಸಾರಿ, ಜಲ್ದಿನೂ ಆಗುತ್ತೆ ಮತ್ತು ಈಜಿನೂ ಮಾಡೋದು. ಭಾಳ ದೊಡ್ಡ ಕಷ್ಟನೆಲ್ಲ, ಒಂದು 4-5 ನಿಮಿಷ ಒಳಗಡೆ ಮಾಡ್ಕೊಂಡ್ಬಿಡ್ಬೋದ್ರಿ. ಫಸ್ಟಿಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕೊಳ್ಳೋದ್ರೆ. ಎಣ್ಣೆ ಜಾಸ್ತಿ ಕಡಿಮೆ ನಿಮ್ಮ ಒಬ್ಬರು ಜಾಸ್ತಿ ಎಣ್ಣೆ ಯೂಸ್ ಮಾಡ್ತಾರೆ, ನಾವು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತೀನಿ ಎಣ್ಣೆ. ಅಲ್ಲಿ ಒಂದು 2 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ರೀ. ಒಂದು 3 ಟೊಮೆಟೊನ ಸಣ್ಣಗೆ ಪ್ಯೂರಿ ಮಾಡಿ ಇಟ್ಟಿದ್ದೀನಿ. ಯಾಕಂದ್ರೆ ಫಸ್ಟಿಗೆ ಚಟ್ನಿ ರುಬ್ಬೋಕ್ಕಿಂತ ಮುಂಚೆನೆ ಟೊಮೆಟೊ ರುಬ್ಬಿಟ್ಟು ಇಟ್ಟಿದ್ದೀನಿ. ಅದೊಂದು ಮಿಕ್ಸರ್ ಜಾರ್ ಒಳಗೆ ಚಟ್ನಿ ಮಾಡ್ಕೊಂಡೆ ನಾನು. ರೆಸಿಪಿಯನ್ನ ಹೋದ ವಾರ ಶೇರ್ ಮಾಡ್ಕೊಂಡಿದ್ದೆ ಅಂದ್ರೆ ಹಗಲೇ ಮಗ್ಲೇ ಏನು ಅದನ್ನ ತೋರ್ಸೋದಂತೇಳಿ ತೋರ್ಸಕ್ಕೆ ಹೋಗ್ಲಿಲ್ಲ. ಈಗ ಎಣ್ಣೆ ಬಿಸಿ ಆಗೈತಲ್ರಿ, ಸ್ವಲ್ಪ ಸಾಸ್ವಿ, ಜೀರಿಗೆ ಸಾಸ್ವಿ ತರ್ಬೇಕಾಗೈತಿ, ಎಲ್ಲ ಖಾಲಿ ಆಗ್ಯಾವು. ಇವತ್ತು ಹೋಗಿ ತರಬೇಕು. ನಿನ್ನೆನ ಹೋಗ್ಬೇಕಿತ್ತು, ನಮ್ಮ ಮನೆಯವ್ರು ಹೊರಗೆ ಹೋದ್ರು, ಹಿಂಗಾಗಿ ಹೋಗಕ್ಕಾಗಲಿಲ್ಲ. ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಕರ್ಬೇವು ಸೊಪ್ಪು. ಮತ್ತೆ ಕಟ್ ಮಾಡಿಟ್ಟಿದ್ದೆ, ಸಣ್ಣ ಕಟ್ ಮಾಡಿಟ್ಟಿದ್ದೆ ಉಳ್ಳಾಗಡ್ಡಿ ರೀ. ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೋಬೇಕು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ, ಸ್ವಲ್ಪ ಮೆತ್ತಗಾಗೋ ಮಟ್ಟ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಚಲೋತ್ನಾಗೆ ಹುರ್ಕೊಳ್ಳೋಣ. ರುಚಿ ತಕ್ಕಷ್ಟು ಉಪ್ಪು. ಈಗ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಂಡ್ಮೇಲೆ ಈ ರೀತಿ ಮೆತ್ತಗಾದ್ಮೇಲೆ ಒಂದು ಚಮಚದಷ್ಟು ಅರ್ಶಿನ ಪುಡಿ ಹಾಕೊಳ್ಳೋಣ. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಪುಡಿ ರೀ. ಖಾರ ಪುಡಿ ಹಾಕ್ಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಖಾರ ಪುಡಿ ಹಾಕಿ ಚಲೋತ್ನಾಗೆ ಹುರ್ಕೋಬೇಕ್ರಿ. ಈಗ ಇಲ್ಲೇನು ಟೊಮೆಟೊ ರುಬ್ಬಿಟ್ಟಿವಲ್ಲ, ಇದನ್ನ ಹಾಕೊಂಡ್ಬಿಡ್ಬೇಕು. ಇದಕ್ಕೇನು ಹಾಕಿಲ್ಲ ರೀ, ಬರೀ ಟೊಮೆಟೊ 3 ಟೊಮೆಟೊನ ನೈಸಾಗಿ ಪೇಸ್ಟ್ ಮಾಡಿ ಇಟ್ಟಿದ್ದೆ, ಅದನ್ನ ಹಾಕಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ಒಳಗೆ ಬೇಕಂದ್ರೆ ಮತ್ತು ಟೊಮೆಟೊ ಸ್ವಲ್ಪ ಇದ್ದು ಅಂದ್ರೆ ಅವಾಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಹುಣಸೆ ಹಣ್ಣು ಮತ್ತು ಸ್ವಲ್ಪ ಪುಟಾಣಿ ಹಾಕೋಬೇಕ್ರಿ. ಅಂದ್ರೆ ಗ್ರೇವಿ ಸ್ವಲ್ಪ ಗಟ್ಟಿ ಬರ್ತೈತಿ. ಇನ್ನು ಮನೆಯೊಳಗೆ ಸ್ವಲ್ಪ ಜಾಸ್ತಿ ಜನ ಇದ್ದೀವಪ್ಪ ಅಂತಂದ್ರೆ ಜಾಸ್ತಿ ಬೇಕಾಗುತ್ತಲ್ರಿ. ಅವಾಗ ಈ ರೀತಿ ಮಾಡಿಬಿಟ್ರೆ ಸ್ವಲ್ಪ ಪುಟಾಣಿ ಮತ್ತು ಹುಣಸೆ ಹಣ್ಣು ಹಾಕಿಬಿಟ್ರೆ ಸ್ವಲ್ಪ ಟೊಮೆಟೊ ಒಳಗೂ ಜಾಸ್ತಿ ಮಾಡ್ಕೋಬಹುದು. ಈಗ ಸ್ವಲ್ಪ ಕುದಿಸ್ಬೇಕ್ರಿ ಇದು ಹಸಿ ವಾಸನೆ ಹೋಗೋ ಮಟ್ಟ ಟೊಮೆಟೊ. ಆಮೇಲೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕೋಬೇಕು. ಈಗ ಕುದಿಯಾಕ ಸ್ಟಾರ್ಟ್ ಆಗೈತೆ ನೋಡ್ರಿ. ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ತೀನಿ ನಾನು. ಹಾಗಾದ್ರೆ ಇಷ್ಟ ಇದು. ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹಾಕಬೇಕು. ನಾನು ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಬೆಲ್ಲ ಮುಗ್ದೈತ್ರೆ ಅದನ್ನು ತರಬೇಕಾಗೈತಿ. ಹಿಂಗಾಗಿ ಆ್ಯಕ್ಚುಲಿ ಸಕ್ಕರೆ ಹಾಕಿದ್ರೆ ನಂಗೆ ಅಷ್ಟು ಇಷ್ಟ ಆಗಂಗಿಲ್ಲ, ಮತ್ತು ಇಲ್ಲಾರ್ದಾಗ ಮತ್ತೇನು ಮಾಡೋಕ್ಕಾಗಲ್ಲ ರೀ, ಹಾಕಬೇಕಾಗುತ್ತೆ. ಬೆಲ್ಲ ಹಾಕಿಬಿಟ್ರೆ ಚಲೋ ಅಲ್ಲ. ಇದು ಕುದಿಸ್ಬೇಕ್ರಿ. ಕುದಿಸಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಈಗ ಒಂದು ಸ್ವಲ್ಪ ಸಕ್ಕರೆ ಹಾಕ್ತೀನಿ.
ಹಾಗಾದ್ರೆ ಹಿಟ್ಟು ಈ ರೀತಿ ರೆಡಿ ಆಗೈತಿ. ಆ್ಯಕ್ಚುಲಿ ಥಂಡಿ ಒಳಗೆ ಹೆಂಗೆ ಗೊತ್ತೇನ್ರಿ, ಹಿಟ್ಟು ನಾವು ಕಲಸಿ ಮಿಕ್ಸ್ ಮಾಡಿ ಇಡ್ತೀವಲ್ಲ, ಅವಾಗ ಸ್ವಲ್ಪ ಉಪ್ಪು ಹಾಕಿ ಇಡಬೇಕು. ನಾನು ಒಂದು 2-3 ಸಲ ಆಯ್ತು ಹಂಗೆ ಮಾಡಾಕತ್ತಿದ್ದೀನಿ. ಅವಾಗ ಹಿಟ್ಟು ಉಬ್ಬಾಕತ್ತೈತಿ. ಫಸ್ಟ್ ಎಲ್ಲ ಉಬ್ತಿತ್ತಿಲ್ಲ ರೀ, ಅಂದ್ರೆ ಥಂಡಿ ಇದ್ದಾಗ. ಬ್ಯಾಸ್ಗೆ ಒಳಗಂತೂ ಏನು ಹಾಕೋದು ಬೇಕಾಗಿಲ್ಲ ರೀ. ಒಂದು ಸ್ವಲ್ಪ ಒಂದು ಚಮಚದಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಈ ರೀತಿ ಉಬ್ತೈತಿ ನೋಡ್ರಿ. ಅಂದ್ರೆ ಏನಂತಾರೆ ಗೊತ್ತಾಗಲ್ಲ ನಂಗೆ, ಒಟ್ಟು ಉಬ್ತೈತಿ ಅಂತೀವಿ ನಾವು, ಹಿಟ್ಟ ಉಬ್ಬೈತೆ ಅಂತೇಳಿ. ಅಂದ್ರೆ ಜಾಸ್ತಿ ಕ್ವಾಂಟಿಟಿ ಆಗೈತೆ ಅಂತೇಳಿ. ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಿದ್ರೆ, ಇನ್ನು ಸ್ವಲ್ಪ ಹಾಕಿರ್ತೀನಲ್ಲ ನಾನು, ಇನ್ನೊಂದು ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ. ಈಗ ತಂಡ್ಯಾಗ ಹಿಟ್ಟು ಉಬ್ಬಂಗಿಲ್ಲ ಅಂತ ಹೇಳ್ತಾರಲ್ರಿ, ಅದಕ್ಕಂತೇಳಿ ಇದು ಟಿಪ್ ಹೇಳಿದೆ ನಾನು. ಸ್ವಲ್ಪ ಸಕ್ಕರೆ ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿಡ್ಬೇಕಂತೇಳಿ. ಈಗ ಒಂದು ಸ್ವಲ್ಪ ಸಕ್ಕರೆ ಹಾಕ್ತಿದ್ರೆ, ನಾವು ಪಡ್ಡು ಅಥವಾ ದೋಸೆ ಮಾಡ್ಬೇಕಾದ್ರೆ ಒಂದು ಚಮಚದಷ್ಟು ಸಕ್ಕರೆ ಹಾಕಿಬಿಡ್ತೀವಿ ಅಂದ್ರೆ ಸ್ವಲ್ಪ ಕಲರ್ ಕೆಂಪಾಗುತ್ತೆ ರೀ, ಅದು ಕಲರ್ ಬರ್ತೈತಿ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಬೇಕು. ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಇನ್ನು ಪಡ್ಡು ಹಾಕಿಬಿಡೋದ್ರೆ. ಈಗ ಸಾಂಬಾರು ಕುದಿಯಾಕ ಸ್ಟಾರ್ಟ್ ಆಗೈತಿ ನೋಡ್ರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಈಗ ಸಾಂಬಾರು ರೆಡಿ ಆಗೈತಿ. ಇನ್ನು ಪಡ್ಡು ಹಾಕ್ಬಿಡಂದ್ರೆ ಎಷ್ಟು ಮಸ್ತ್ ಆಗೈತಿ ನೋಡ್ರಿ. ಸಿಂಪಲ್ ಆಗಿ ಮಾಡ್ರು ದೋಸೆ ಪಡ್ಡು ಸಂಗಟ, ಸಾರಿ ಇಡ್ಲಿ ಪಡ್ಡು ಸಂಗಟ ಅಂತೂ ಭಾಳ ಮಸ್ತ್ ಹತ್ತೈತ್ರಿ. ಅನ್ನ ಜೊತೆನೂ ಚಲೋ ಹತ್ತೈತಿ. ಈಗ ಚಟ್ನಿ ಸಾಂಬಾರು ಎರಡೂ ರೆಡಿ ಆಗೈತ್ರಿ. ಇನ್ನು ಪಡ್ಡು ಹಾಕಿ ಕೊಡ್ತೀನಿ. ಪಡ್ಡು ಮಾಡೋದು ಹೆಂಗಾರ ಆಗ್ಲಿ ಟೈಮ್ ಜಾಸ್ತಿ ತಗೋತೈತಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂತ ಒಬ್ರಿಗೊಂದು 3ರಿಂದ 4 ಒಬ್ಬಿ ಹಾಕಿ ಕೊಡಬೇಕು. ಮಿನಿಮಮ್ ಒಂದು 2 ಒಬ್ಬಿರ ಹಾಕಿ ಕೊಡ್ಬೇಕು. ನಮ್ಮ ಮನೆಯವರು ಒಂದು 2 ತಿಂತಾರು, ಮನುಗ ತನಗ 3 ಅಥವಾ 4 ಹಾಕಿ ಕೊಡಬೇಕು. ನಾವೊಂದು 2 ತಿಂತೀನಿ. ಇದು ಕಾಸ ಕೆಟ್ಟಿದೆ ಅಂದರೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತ್ರಿ ಪಡ್ಡು ಮಾಡ್ಕೊಳ್ಳೋದಂತೂ, ಎಲ್ಲರೂ ಮಾಡತ್ತಾರಲ್ಲ. ಈಗಿನ ನಾವು ಸಣ್ಣವರಿದ್ದಾಗ ಅಷ್ಟೇ ಗೊತ್ತಿದ್ದಿತ್ತಿಲ್ಲ ನಮ್ಗೆ ಮಾಡೋದು, ಜಾಸ್ತಿ ಮಾಡ್ತಿದ್ದಿಲ್ಲ ರೀ. ಏನು ಮಾಡ್ರಿ ದೋಸೆ ಒಂದು ಮಾಡ್ತಿದ್ರು, ಅದು ಜೋಳದ ಹಿಟ್ಟಿಲ್ಲೇ ಮಾಡ್ತಿದ್ರು. ಅವಾಗೆಲ್ಲ ಮಿಕ್ಸರ್ ಇದ್ದಿದ್ದಿಲ್ಲ ಅಲ್ರಿ, ರುಬ್ಬಿಟ್ಟು ಮಾಡೋದು ಭಾಳ ಕಷ್ಟ ಆಗ್ತೈತೆ. ಇಲ್ಲಾಂದ್ರೆ ನಮ್ಮ ಅಜ್ಜಿ ಏನು ಮಾಡ್ತಿರಂದ್ರೆ ಅಕ್ಕಿ ಎಲ್ಲ ಕುಟ್ಟಿ ಅದನ್ನ ನೆನೆಸಿ 2 ದಿವಸ ನೆನೆಸ್ಬಿಟ್ಟು ಮಾಡ್ತಿದ್ರು. ಅದು ಯಾವಾಗಾರ ಒಂದು ವರ್ಷಕ್ಕೆ ಒಂದ್ಸಲ 2 ಸಲ. ಮತ್ತು ಕಷ್ಟಪಟ್ಟು ಮಾಡ್ಬೇಕಾಗುತ್ತಲ್ರಿ. ಈಗಿನ ಮಿಕ್ಸರ್ ಬಂದವು ಪಟ್ ಅಂತ ಹೇಳಿ ಮಾಡಿಬಿಟ್ಟು ಕೊಟ್ಬಿಡ್ತೀವಿ ನಾವು. ಕೈಲೇ ಕುಟ್ಬಿಟ್ಟು ಮಾಡೋದಂದ್ರೆ ಸ್ವಲ್ಪ ಹೈರಾಣ ಆಗ್ತೈತಿ. ಈ ರೀತಿ ಹಾಕಿಬಿಡ್ತೀನಿ. ಏನು ಸೌಂಡ್ ಮಾಡ್ತಾರ ಒಟ್ಟೆ ಸಂತನ.
ಈಗ ಪಪ್ಪಾಗ ನಾಷ್ಟಕ್ಕೆ ಹಾಕಿ ಕೊಡ್ತೀನಿ ರೀ. ನಮ್ಮ ಮನು ಬಂದಾನು, ಈಗ ಅವ ಹಾಕ್ತಾನಂತ.
ಇಲ್ಲ, ಇದೊಂದು ಹಾಕಿ ಹೋಗ್ತೀನಿ ನಾನು.
ಇದೊಂದು ಹಾಕಿ ಹೋಗ್ತಾನಂತ. ಚಂದೇನ?
ನಮ್ ಎರಡು ಟಿಪ್ ಚಲೋ.
ಹಾಗಾದ್ರೆ ಪಡ್ಡು ಇಲ್ಲಿ ಹಾಕಿಟ್ಟಿದ್ದೀನಿ. ಫಸ್ಟ್ ಈಗ ಅಜ್ಜಾಗಷ್ಟೇ ಡಬ್ಬಿ ಕಟ್ಬಿಟ್ಟು ಆಮೇಲೆ ಮನುಗೆ ಹಾಕಿ ಕೊಡ್ತೀನಿ ರೀ. ಈಗ ನಮ್ಮ ಮನೆಯವ್ರಿಗೆ ಒಂದು ಮೂರು ಒಬ್ಬಿ ಹಾಕಿ ಕೊಟ್ಟಿದ್ದೀನಿ, ಇಲ್ಲಿ ಒಂದು ಎರಡು ಒಬ್ಬಿ ಹಾಕಿಟ್ಟಿದ್ದೀನಿ. ಮತ್ತೆ ಈಗ ಹಾಕಿದ್ದೀನಿ ರೀ. ಇಷ್ಟೊಂದು ಟೈಮ್ ತಗೋತೈತ್ರಿ ಅದು. ಸ್ವಲ್ಪ ಜಲ್ದಿ ಜಲ್ದಿ ಬೆನ್ನಂಗಿಲ್ಲ ರೀ. ಜಾಸ್ತಿ ಗ್ಯಾಸ್ ಜೋರು ಇಟ್ಬಿಟ್ರೆ ಸರಿಯಾಗಿ ಬೆನ್ನಂಗಿಲ್ಲ. ಸ್ವಲ್ಪ ಸಣ್ಣ ಸ್ವಲ್ಪ ಜೋರ ಮಾಡ್ತಾ ಬೆನ್ಸ್ಕೋಬೇಕಾಗುತ್ತೆ. ಈಗ ಇವ್ರಿಗೆ ಅಷ್ಟು ಡಬ್ಬಿ ಕೊಟ್ಟು ಆಮೇಲೆ ಮನೆಗೆ ಹಾಕಿ ಕೊಟ್ಟು ಆಮೇಲೆ ನಾನು ನಾಷ್ಟ ಮಾಡೋದು. ತನು ಬರೋದು ಲೇಟ್ ಆಗುತ್ತೆ ರೀ, ಎಕ್ಸಾಮ್ ಮುಗಿಸ್ಕೊಂಡು ಬರ್ಬೇಕಂದ್ರೆ. ಅದು ಎಂಟ್ರೆನ್ಸ್ ಎಕ್ಸಾಮ್ ಅಂತ್ರಿ ಅದು. ಕಾಲೇಜ್ ಎಂಟ್ರೆನ್ಸ್ ಎಕ್ಸಾಮ್ ತಗೊಂತಾರಲ್ಲ, ಅದು ಬರಾಕ್ ಹೋಗ್ಯಾಳು. ಮನು ಬಂದು ಹೇಳ್ದ, ಅವಾಗ ಗೊತ್ತಾಯ್ತು ನಂಗೆ. ಇಲ್ಲೇ ಮನೆಯೊಳಗಾದ್ರೆ ಪಟ್ಟಂತ ಹಾಕಿ ಕೊಡ್ಬೋದು. ಡಬ್ಬಿ ಕಟ್ಟೋದಂದ್ರೆ ಸ್ವಲ್ಪ ಕಷ್ಟದ ಕೆಲಸನೇ ಆಗುತ್ತೆ. ಎಲ್ಲ ಚಟ್ನಿ ಸಾಂಬಾರು ಕಟ್ಕೊಡೋದು, ಮತ್ತು ಅವನ್ನ ತಂದು ಕೂಡಲೇ ಬಾಣೆ ತೊಳೆಯೋದು, ಜಾಸ್ತಿನೇ ಆಗುತ್ತೆ ಕೆಲಸ. ಫಸ್ಟ್ನೇ ಡಬ್ಬಿ ತೊಗೊಂಬರ್ರಿ, ಚೀಲ ಮತ್ತು ಡಬ್ಬಿ ಕೊಡೋದು. ಮನು, ಚಟ್ನಿ ಸಾಂಬಾರು ಎರಡು ಹಾಕ್ಲೇನು? ಒಂದು ಚಟ್ನಿ ಒಂದ ಹಾಕ್ಲೆ? ಚಟ್ನಿ ಒಂದ. ನಮ್ಮ ನಾನು ಆಮೇಲೆ ಮಾಡ್ತೀನಿ, ಮಾಡಿ.
ಇಲ್ಲ ಇಲ್ಲ ಇಲ್ಲ, ಇಬ್ರು ಕೂಡ ಮಾಡೋಣ.
ಇಲ್ಲ.
ಒಟ್ಟ ಹಾಕ್ರಿ, ಇಬ್ರು ಕೂಡ ಮಾಡೋಣ.
ಮಾಡು.
ಹಾಕ್ರಿ ಅಮ್ಮಿ, ಇಬ್ರು ಕೂಡ ಮಾಡೋಣ.
ಏನೋ ಮಾಡಿ ಮಾಡಿ.
ಅಮ್ಮಿ, ಇಬ್ರು ಕೂಡ ಮಾಡೋಣ.
ಏ, ಒಮ್ಮಿನೇ ಹತ್ತಿತ್ಲ ಹುಡುಗ.
ಇಬ್ರು ಕೂಡ ಮಾಡೋಣ.
ಏ ಶಿವ, ಏನ್ ಆಕೈತೆ ನಿಂದು?
ಹಾ?
ಮೊಬೈಲ್ ನೋಡೋದು ಇದು ಆಕೈತಿ ಮತ್ತೆ ಮಾಡ್ಲಾ?
ಇಬ್ರು ಕೂಡ ಮಾಡೋಣ.
ನಿನಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕಿ ಕೊಟ್ಟು ನಾನು ಸ್ವಲ್ಪ ಹಾಕೊಂತೀನಿ ಅಂತ ನಿಂಗೆ ಹೇಳ್ದೆ ಮನು. ಅಪ್ಪ.
ಬೇಡ.
ಬೇಡ. ನಾನು ಎಷ್ಟು ತಿಂತೀನಿ ನಂಗೇನು ಗೊತ್ತಾಗೋದು? ಸ್ವಲ್ಪ ಮಾಡ್ಬಿಡ್ತೀನಿ ನೋಡಿ ನಾನು. ಹಂಗೆ ಮಾಡ್ಕೊತಂದು ನೀನು ತಿಂತಾ ಹೋದೆ ಅಂದ್ರೆ ನಾನು ಹಾಕ್ತಾ ಹೋಗ್ತೀನಿ. ಒಂದು ಇದು ಹಾಕ್ಬಿಟ್ಟು ಒಂದು ಪ್ಲೇಟ್ನ ತಗೊಂಡು ತಿಂದ್ಬಿಡ್ತೀನಿ, ನಂದು ಆಗ್ಬಿಡ್ತೈತಿ.
ಬರ್ಕೊಂಡು.
ನಿನ್ ಸಂಗಡ ಕೂಡ ಮತ್ತೆ ಯಾರು ಮಾಡ್ತಾರೆ? ಹುಚ್ಚ ಐತೆ ಹುಡುಗ, ನೀ ತಿನ್ಲ ಮತ್ತೆ. ನೀ ಕುಂತ್ರೆ ಹಾಕಿ ಕೊಡ್ತಾರೆ ಯಾರು? ಈಗ ಎಲ್ಲರದ್ದು ನಾಷ್ಟ ಆಯ್ತು ನೋಡ್ರಿ. ಇನ್ನು ನಾನು ನಾಷ್ಟ ಮಾಡೋದು. ಫಸ್ಟಿಗೆ ಪ್ಲೇಟ್ ಹಚ್ಕೊಂಡ್ಬಿಡ್ತೀನಿ. ಹಾಗಾದ್ರೆ ಅಷ್ಟು ಮಸ್ತ್ ಆಗ್ಯಾವ ಪಡ್ಡು. ಈ ರೀತಿ ಕಲರ್ ಬಂದ್ರೆ ಟೇಸ್ಟ್ ಆಗ್ತಾವ್ರಿ. ಭಾಳ ಹೈಟ್ ಇದ್ದಾಗ ತೆಗ್ಯಾಕೆ ಹೋಗ್ಬಾರ್ದು. ಸ್ವಲ್ಪ ಈ ಥರ ಕಲರ್ ಬಂದುಬಿಟ್ರೆ ಟೇಸ್ಟ್ ಆಗ್ತಾವೆ.
ಒಂದ್ಸಲ ಹಚ್ಕೊಂಡು ಹೋಗಿ ಕುಂತ್ಬಿಟ್ರೆ ಹೊಳ್ಳಿ ಬರೋ ಅವಶ್ಯಕತೆನೇ ಬೀಳಂಗಿಲ್ಲ ರೀ. ಇದಂತೂ ಸಾಂಬಾರು ಸಿಂಪಲ್ ಆಗಿದ್ರೂ ಭಾಳ ಮಸ್ತ್ ಆಕೈತ್ರಿ. ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಸಿಂಪಲ್ಲಾಗಿ ಮಾಡ್ಕೋಬೋದು, ಟೇಸ್ಟ್ ಮಸ್ತ್ ಇರ್ತೈತಿ. ಇವತ್ತು ನಮ್ಮ ಮನೆಯವರು ಖಾರ ಪುಡಿ ಮಾಡಿಸ್ಕೊಂಬಂದಾರ ನೋಡ್ರಿ. ಇದು ಮಸಾಲೆ ಖಾರ ಅಲ್ಲ, ಕೆಂಪು ಖಾರದ ಪುಡಿ. ಮೊನ್ನೆ ಸಂಕ್ರಾಂತಿಗೆ ಮಾಡ್ಸಾಕ ತಂದು ಇಟ್ಟಿದ್ದು, ಇವತ್ತು ಮಾಡಿಸ್ಕೊಂಡು ಬಂದಾರು. ಇದು ಡಬ್ಬಿಗೆ ಹಾಕಿಡ್ಬೇಕ್ರಿ. ಇದು ಎಷ್ಟೆಲ್ಲ ಹಾಕಾಕ ನನ್ನ ಹತ್ರ ಡಬ್ಬಿ ಯಾವುದೂ ಇಲ್ಲ. ಒಂದು ಗ್ಲಾಸಿಂದ ಇತ್ತು, ಅದು ಒಡೆದೈತ್ರಿ. ಹಿಂಗಾಗಿ ಇದ್ರಾಗ ಹಾಕ್ಬೇಕಂತೇಳಿ ಗೊತ್ತಾಗದೇ ಇಟ್ಟಿದ್ದೀನಿ. ಸ್ಟೀಲ್ ಡಬ್ಬಿ ಒಳಗೆ ಹಾಕಿಟ್ಬಿಟ್ರಂತೂ ಅದು ಡಬ್ಬಿ ಹಾಳಾಗುತ್ತಲ್ರಿ, ಮತ್ತು ಸರಿನೂ ಆಗಂಗಿಲ್ಲ. ಒಂದು ಪ್ಲಾಸ್ಟಿಕ್ ಡಬ್ಬಿ ತರಬೇಕು, ನೋಡ್ಬೇಕು, ನಮ್ಮ ಮನೆಯವ್ರಿಗೆ ಕೇಳ್ಬೇಕ್ರಿ. ಕೊಡ್ಸಿದ್ರೆ ಅದ್ರಾಗ ಹಾಕಿಡಾಕ ಬರ್ತೈತಿ. ಇಲ್ಲಾಂದ್ರೆ ಜಾಸ್ತಿ ಐತ್ರಿ, ಅದು 2 ಕೆಜಿ ಐತಲ್ಲ, ಹಿಂಗಾಗಿ ಸ್ವಲ್ಪ ದೊಡ್ಡದ ಡಬ್ಬಿನೇ ಬೇಕಾಗುತ್ತೆ. ಇನ್ನು ಮಧ್ಯಾಹ್ನ ಅಡ್ಗೆ ಮಾಡ್ಬೇಕ್ರಿ. ನಾನು ಇವತ್ತು ರವಿವಾರ ಐತಲ್ಲ, ಈ ರೀತಿ ಇರ್ತೈತಿ ನೋಡ್ರಿ. ಚಂತನ ಮಾಡೋದು ತಿನ್ನೋದು ಆಗ್ಬಿಡ್ತೈತಿ. ನನಗೆ ನಮ್ಮ ಮನೆಯವ್ರಿಗೆ ಜೋಳದ ರೊಟ್ಟಿ ಮತ್ತು ಮೆಂತ್ಯ ಪಲ್ಯ ಮಾಡ್ತಿದ್ರಿ. ತನುಗ ಮನುಗ ಮಧ್ಯಾಹ್ನ ಈ ರೀತಿ ತರಕಾರಿ ಎಲ್ಲ ಕ್ಯಾರೆಟ್ ಮತ್ತು ಉಳ್ಳಾಗಡ್ಡಿ ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಪಡ್ಡು ಹಾಕಾಕತ್ತೈತ್ರಿ. ಪಡ್ಡು ಹಾಕಿಬಿಟ್ಟು ಕೊಡೋದು. ಅದು ಮೆಂತ್ಯ ಪಲ್ಯ ಮಾಡೋದು ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಒಬ್ರು ಸಿಸ್ಟರ್ ಕೇಳ್ಯಾರು, ನೀವೆಲ್ಲ ವೆಜಿಟೇಬಲ್ಸ್ ಪಲ್ಯನ ಅಂದ್ರೆ ವೆಜಿಟೇಬಲ್ಸ್ ಮಾಡೋ ಪಲ್ಯಗಳನ್ನ ಶೇರ್ ಮಾಡ್ರಿ ಅಂತ. ಸಿಂಪಲ್ ಆಗಿರ್ತೈತ್ರಿ ಇದೇನು ಜಾಸ್ತಿ.
ಹಸಿ ಬದ್ನಿಕಾಯಿ ಪಲ್ಯ.
ಹಸಿ ಬದ್ನಿಕಾಯಿ ಪಲ್ಯನೂ ಮಾಡಬೇಕು. ಅದು ಮಾಡ್ದಾಗ ಶೇರ್ ಮಾಡ್ತೀನಿ. ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಇಲ್ಲ ಈಗ. ಈಗ ಮೆಂತ್ಯ ಪಲ್ಯ ಮಾಡಾಕ್ತೀನಲ್ರಿ, ಮೆಂತ್ಯ ಪಲ್ಯದ ಶೇರ್ ಮಾಡ್ಕೊತೀನಿ. ಮೆಂತ್ಯ ಪಲ್ಯ ಕಟ್ ಮಾಡಿ ಇಟ್ಟಿದ್ದೀನಿ. ಪಲ್ಯ ಮಾಡಿ ರೊಟ್ಟಿ ಮಾಡ್ಬೇಕ್ರಿ. ಫಸ್ಟಿಗೆ ಪಡ್ಡೆಲ್ಲ ಹಾಕಿ ಕೊಟ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ರೊಟ್ಟಿ ಮಾಡಬೇಕು. ಇಲ್ಲಿ ಬ್ಯಾಳಿ ನೆನ್ಸಕ್ಕೆ ಇಟ್ಟಿದ್ದೀನಿ ಮತ್ತು ಬೆಳ್ಳುಳ್ಳಿ ಕುಟ್ಟಿ ಇಟ್ಟಿದ್ದೀನಿ, ಮೆಂತ್ಯ ಪಲ್ಯ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ. ಸ್ವಲ್ಪ ಎಣ್ಣೆ ಖಾಲಿ ಆಗೈತಿ, ಹಿಂಗಾಗಿ ಸ್ವಲ್ಪ ಹಾಕಿದ್ದೀನಿ. ಒಂದು ಚಮಚದಷ್ಟು ಹಾಕ್ಬೋದು. ಎಣ್ಣೆ ಬಿಸಿ ಆಗಲಿ. ಇದು ಹಸಿಮೆಣ್ಸಿನ್ಕಾಯಿ ಆದ್ರೂ ಹಾಕ್ಬೋದು ರೀ, ಖಾರ ಪುಡಿ ಆದ್ರೂ ಹಾಕ್ಬೋದು. ಇದು ಪಲ್ಯ ಮಾಡಕ್ಕೆ ಸ್ವಲ್ಪ ಗ್ಯಾಸ್ ಕಟ್ಟಿ ಹೊಲಸೈತ್ರಿ, ಅಡ್ಜಸ್ಟ್ ಮಾಡ್ಕೊರಿ. ಏನಂತಾರೆ ಇಂಗ್ಲೀಷ್ ಒಳಗೆ? ಇನ್ವರ್ ಮಾಡ್ರಿ. ಏನಂತಾರೆ ಹೊಲಸಾಗಿದ್ದಕ್ಕೆ?
ಇಗ್ನೋರ್.
ಹಾಂ, ಅದು ಮಾಡ್ರಿ. ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಎಲ್ಲ ಅಡುಗೆ ಮಾಡಿಬಿಟ್ಟು ಒತ್ತಾಟಿಗೆ ಸ್ವಚ್ಛ ಮಾಡೋಣ ಅಂತೇಳಿ ಬಿಡ್ತೀನಿ ರೀ ನಾನು ಭೀ. ಬೆಳ್ಳುಳ್ಳಿ ಹಾಕಿ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋರಿದ್ರಂದ್ರೆ ಈ ಟೈಮ್ದಾಗ ಹಾಕ್ಬೇಕ್ರಿ. ನಾನು ಸ್ವಲ್ಪ ಶೇಂಗಾ ಹಿಂಡಿ ಹಾಕ್ತೀನಿ, ಯಾಕಂದ್ರೆ ಜಾಸ್ತಿ ಇತ್ತದು ಖಾಲಿ ಮಾಡ್ಬೇಕಂತೇಳಿ ಅದನ್ನ ಸ್ವಲ್ಪ ಹಾಕೊಂತೀನಿ. ಈ ಮೆಂತ್ಯ ಪಲ್ಯ ಕಟ್ ಮಾಡಿಟ್ಟಿದ್ದನ್ನ ಹಾಕ್ತೀನಿ ರೀ. ಮೆಂತ್ಯ ಪಲ್ಯ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಈ ಕಡೆ ಸ್ವಲ್ಪ ಅಡ್ಜಸ್ಟ್ ಹಾಕ್ಲೆ ಸ್ವಲ್ಪ ಎಣ್ಣೆ.
ಸ್ವಲ್ಪ ಸ್ವಲ್ಪ.
ನಮ್ಮ ಮನೆಯೊಳಗಂತೂ ಸಂಡೇ ದಿವ್ಸ ರೀ ಎಷ್ಟು ಮಾಡ್ರೂ ಕೆಲಸ ಮುಗಿದೇ ಇಲ್ಲ. ಎಷ್ಟು ಮಾಡ್ರೂ ಹಗಲೊತ್ತಿಗೆ ಮಾಡೋದಾಗುತ್ತಲ್ರಿ, ಅದಕ್ಕೆ ಹಿಂಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಅನ್ಸುತ್ತೆ. ಮತ್ತೆ ಇವತ್ತಂತೂ ಸ್ವಲ್ಪ ಟೆನ್ಷನ್ ಅನ್ಸಾಗುತ್ತೆ, ಯಾಕಂದ್ರೆ ಮನಿ ಒಂದ ನೋಡ್ಬೇಕ್ರಿ, ಬೇರೆ ಮನಿಗ ಬಾಡಿಗೆ ಮನಿ ನೋಡ್ಬೇಕು. ಬಾಡಿಗೆ ಮನ್ಯಾಗಿದ್ರಂತೂ ಇಷ್ಟು ಟೆನ್ಷನ್ ಅಲ್ರಿ. ಪ್ರತಿ ವರ್ಷ ಮನಿ ಚೇಂಜ್ ಮಾಡೋದು, ಮತ್ತೆ ಬಾಡಿಗೆ ಹೆಚ್ಚು ಮಾಡೋದು, ಮತ್ತೆ ಅವ್ರ ಕಿರಿಕಿರಿ ಎಲ್ಲ ಅನುಭವಿಸ್ತಾನೆ ಇರ್ಬೇಕು ನೋಡ್ರಿ. ಬಾಡಿಗೆ ಮನೆಯೊಳಗೆ ಇರೋ ಜೀವನ ಅಂತೂ ಎಷ್ಟು ಕಷ್ಟ ಆಗುತ್ತಲ್ಲ, ಯಾಕ್ರೆ ಇದೀವಪ್ಪ ಅಂತ ಅನ್ಸುತ್ತೆ. ಆಲ್ಮೋಸ್ಟ್ ಎಲ್ಲ 90% ಬಾಡಿಗೆ ಮನ್ಯಾಗ ಇದ್ದವ್ರದ ಇದ ಗೋಲ್ ನೋಡ್ರಿ. ಏನ್ ಮಾಡಕ್ಕಾಗಲ್ಲ, ಎಲ್ಲ ಸಹಿಸ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ಇರೋ ತನಕ ಎಲ್ಲ ಸಹಿಸ್ಬೋದು. ನಮಗೂ ಒಂದ್ ಕನ್ಸು ಇರ್ತೈತಿ ಸ್ವಲ್ಪ, ಒಂದ್ ಸ್ವಂತ ಮನಿ, ಎಷ್ಟೇ ಒಂದ್ ಸಣ್ಣದಾಗ್ಲಿ ಸ್ವಂತ ಮನಿ ಆಗ್ಬೇಕಪ್ಪ ಅಂತ ಹೇಳಿ 20 ವರ್ಷದಿಂದ ಕನ್ಸು ಕಾಣ್ತಾನೆ ಇದೀನಿ. ಬಟ್ ಯಾವಾಗ ಇದೇ ಇರುತ್ತಂತ ಗೊತ್ತಿಲ್ಲ. ಇದು ಹುರಿದೈತ್ ನೋಡ್ರಿ. ಇದೇನಪ್ಪ ಪಲ್ಯ ತೋರಿಸ್ನಂತೇಳಿ ರಾಮಾಯಣ ಹೇಳಾಕತ್ಲ ಅಂತ ಹೇಳಿ ಅನ್ಕೋಬೇಡ್ರಿ, ಪುರಾಣ ಹೇಳಾಕತ್ನ ಅಂತೇಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಸ್ವಲ್ಪ ಹುರ್ಕೋಬೇಕ್ರಿ. ಹುರ್ಕೊಂಡ್ಬಿಟ್ಟು ಏನ್ ಹೆಸರು ಬೇಳೆ ನೆನ್ಸಿಟ್ಟಿದ್ವಲ್ಲ ಇದನ್ನ ಹಾಕ್ಬಿಡ್ಬೇಕು. ಬಿಸಿ ರೊಟ್ಟಿ ಸಂಗಟ ಚಲೋ ಹತ್ತೈತ್ರಿ. ತನ್ನೊಂದು ಮನೊಂದು ಆಗೈತಿ ಊಟ. ನಮ್ದ ನನಗ ನಮ್ಮ ಮನೆಯವ್ರಿಗೆ ಅಷ್ಟ ರೊಟ್ಟಿ ಮಾಡ್ಬೇಕು.
ಖಾರ ಸೌಂಡ್ ಇರ್ತೈತಿ ನಮ್ಮ ಮಮ್ಮಿ.
ಬಿಸಿ ಆಗೈತಿ ನಾನು ಗೊತ್ತಲ್ಲ. ಈಗ ಹಾಕಿದ್ದೀನಿ, ಬ್ಯಾಳೆ ಹಾಕಿ ಮಿಕ್ಸ್ ಮಾಡಿದ್ದೀನಿ.
ಖಾರ.
ಸ್ವಲ್ಪ ಹಿಂಡಿ ಹಾಕ್ತೀವಿ, ಯಾಕಂದ್ರೆ ಇದು ಶೇಂಗಾ ಹಿಂಡಿ ಇನ್ನ ಇಷ್ಟ ಐತ್ರಿ. ಸಂಕ್ರಾಂತಿ ಮಾಡಿದ್ದು ಸ್ವಲ್ಪ ಖಾರ ಆಗೈತಲ್ಲ, ಅದಕ್ಕೆ ಖಾಲಿ ಆಗಿಲ್ಲ, ಇಲ್ಲಾಂದ್ರೆ ಖಾಲಿ ಆಗ್ತಿತ್ತು.
ಇರ್ಲಲ್ಲ. ಹಾಳಾಗ್ತೈತೇನು?
ಖಾರ ಆಗಂಗಿಲ್ಲ, ಒಂದ್ ತಿಂಗಳ ಬರ್ತಲ್ಲ. ಎಷ್ಟು ದಿವಸ ಆಯ್ತು?
ಸಂಕ್ರಾಂತಿ ಮುಗಿದೈತಿ.
ಇಲ್ಲ, 15 ದಿವಸ ಆಗಿರ್ಬೇಕು. ಸ್ವಲ್ಪ ಹಾಕ್ಬಿಡ್ತೀನಿ ಇದನ್ನೇ, ಟೇಸ್ಟ್ನು ಆಗುತ್ತಾ.
ಹಿಂಡಿ ಮಾಡಿ 15 ದಿವ್ಸ ರೀ.
15 ದಿವಸ ಮ್ಯಾಲ ಆಯ್ತು.
ಹಾಂ.
ಸಾಕು.
ಒಂದು ತಿಂಗಳ ಮ್ಯಾಗ ಆಯ್ತು. ಏನಿದೆ?
ಸಂಕ್ರಾಂತಿ 15ನೇ ತಾರೀಕಿಗೆ ಆಗೈತಿಲ್ಲ, ಅದ್ರ ಹಿಂದಿನ ದಿವಸ ಮಾಡಿದ್ದು, 14ಕ್ಕೆ ಮಾಡಿದ್ದು.
ಹಾಂ, ಆ ಕಡೆ ಇದು ನೋಡ್ರಿ, ಒಂದು ತಿಂಗಳಾರ ಆಯ್ತು.
ಇವತ್ತೇ ಡೇಟ್ 4 ಐತಿ, 20 ದಿವಸ ಆಗ್ಲಕ್ ಬಂತು ಇಲ್ಲ.
ಹ್ಞೂ. ಆಯ್ತು ಆಯ್ತು, ಒಂದು.
ಹಿಂಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡೆ ಮುಚ್ಚಿಟ್ಬಿಡೋದ್ರಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಇನ್ನೂ ಮಸ್ತ್ ಆಗುತ್ತೆ, ಬಟ್ ಅದನ್ನ ಕುಟ್ಬೇಕಲ್ಲ ಅಂತ ನಾನು ಮಾಡಕ್ ಹೋಗ್ಲಿಲ್ಲ. ಮತ್ತೆ ಏನಂತ ಏನಾಗತ್ತಂದ್ರೆ ಮುಚ್ಚಿಟ್ಬಿಡೋಣ. ಒಂದ್ ಸ್ವಲ್ಪ ಒಂದ್ ನಿಮಿಷ ಮುಚ್ಚಿಟ್ಬಿಟ್ರೆ ಆಯ್ತು, ಅದು ಪಲ್ಯ ರೆಡಿ ಆಗುತ್ತೆ. ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಏನು ಹಾಕೋದ್ ಬೇಕಾಗಿಲ್ಲ. ಹಂಗ ಚಪಾತಿ ರೊಟ್ಟಿ ಸಂಗಟ ಊಟ ಮಾಡೋದು.
ಅದ್ರ ಸಂಗಟ ಕಟ್ಗೆ ಬಂದಿಲ್ಲ.
ಹಾಂ.
ಅದ್ರ ಸಂಗಟ ಕಟ್ಗೆ ಬಂದಿಲ್ಲ.
ಯೋಚನೆ ಎಷ್ಟೋ ವರ್ಷ ಆಯ್ತು ತೊಗೊಂಡಿದ್ದು, 15 ವರ್ಷ ಆಗಿರ್ಬೇಕು. ಕಟ್ಗೆ ಏನು ಕೊಡ್ತಾರೋ. ಇದು ಇದ್ರದ್ದು ಐತಿ ಇದು.
ಯವ್ವೋ ಶಿವನೇ, ನನಗೆ ಗೊತ್ತಿದ್ದಿತ್ತು.
ಏನಂತಾರದು, ಬೀಡ ಏನು ಕಬ್ಬಿಣದ ಐತಿ ಇದು. ಒಂದು ನಾನ್ ಸ್ಟಿಕ್ ಬರ್ತೈತಿಲ್ಲ, ಅದ್ರ ಸಂಗಟ ಕಟ್ಗೆ ಕೊಡ್ತಾರೆ.
ಯವ್ವೋ ಶಿವನೇ, ನನಗೆ ಗೊತ್ತಿತ್ತು.
ಈಗ ಗೊತ್ತೈತಿಲ್ಲ ಶಿವನೇ. ಈಗ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಮೆಂತಿ ಪಲ್ಯ, ಬಿಸಿ ಬಿಸಿ ರೊಟ್ಟಿ. ಊಟ ಮಾಡೋದು ಇನ್ನ. ಉಣ್ ನೋಡ್ರಿ ಬಿಸಿ ಬಿಸಿ ರೊಟ್ಟಿ ಮತ್ತು ಮೆಂತಿ ಪಲ್ಯ. ಯಾಕಂದ್ರೆ ಹೋಗ್ಲಿ ಮತ್ತೆ ಬೈತ್ ನೀ.
ಯಾಕೆ ಬೇಲಿ?
ಅದ ಹೋದರ ಅಂದಿದ್ದ ಮನಸ್ನಾಗ ಕೂತೈತಿ, ಅದಕ್ಕೆ.
ಇಟ್ಟೀಟಿಗೆಲ್ಲ ಮನಸ್ಸಿನಾಗ ತೋತ್ ಕೂತ್ರ ನಾ ಏನು ಹಾಕ್ ಹೋಗಲ್ಲ.
ರೊಟ್ಟಿ ಮಾಡಲಿ ಮುಂದೆ.
ನಮ್ಮ ಅನ್ನಾರೇ ಅವಲಕ್ಕಿ ರೀ.
ಅಲ್ಲೇ ಐತಿ. ಅನ್ನ ಮಾಡಿ, ಸಾಂಬಾರು ಐತಿ, ಅಳೆ ಅವಲಕ್ಕಿ ಮಾಡಿ. ಅದ್ರ ಈಗ ಹೋಗಿ ಮಾರ್ಕೆಟ್ ಹೋಗಿ ಸ್ವಲ್ಪ ಅಂಗಡಿದ ಎಂತ ಕಿರಾಣಿ ಸಂತಿ ತೊಗೊಂಬಂದೆ. ಎಣ್ಣೆ ಅದು ಇದ್ದಿದ್ದಿಲ್ಲಲ್ರಿ, ಮಧ್ಯಾಹ್ನ ಖಾಲಿ ಆಗಿತ್ತು. ಅದಕ್ಕೆ ಒಂದೆರಡು ಪ್ಯಾಕೆಟ್ ಎಣ್ಣೆ. ಮಧ್ಯಮ ವರ್ಗದ ಜೀವನ ಹೆಂಗ ನೋಡಿ, ಸ್ವಲ್ಪ ಸ್ವಲ್ಪ ಬೇಕಾದಷ್ಟಷ್ಟು ತರೋದು.
ನಮ್ದು ಹಿಂಗವ ಹಳ್ಯಾನವ್ರು.
ಅವರು ತೀರಾ ಈಗೆಲ್ಲ ಇಂಪ್ರೂವ್ಮೆಂಟ್ ಆಗ್ಯಾರ, ಯಾರು ಹಂಗಿಲ್ಲ.
ನಾವು ಹೋದಾಗ ಹೆಂಗ್ ಮಾಡ್ತಿಲ್ಲ ನಮ್ಮ.
ಅದೇ ಏನ್ ಮಾಡಕ್ಕಾಗಲ್ಲ. ಅದು ರವಾ ಒಂದ್ ಸ್ವಲ್ಪ ಎಲ್ಲ ಒಂದೊಂದು ಕೆಜಿ ತಂದಿದ್ದೀವಿ. ಯಾಕಂದ್ರೆ ಈ ಸಲ ಸ್ವಲ್ಪ ನಮ್ದು ಬಜೆಟ್ ಭಾಳ ಕಮ್ಮಿ ಐತಿ. ಹಿಂಗಾಗಿ ಮೊನ್ನೆ ಸ್ವಲ್ಪ ರೊಕ್ಕ ಇದ್ದಾಗ ಒಂದ್ ಸ್ವಲ್ಪ ಸ್ವಲ್ಪ ತರೋದು. ಎಳ್ಳು ಮತ್ತೆ ಕಲ್ಸಕ್ರಿ ತಂದಿನಿ. ಇವು ಹುರ್ಗಡ್ಲಿ ರೀ. ಮನುಗ ಯಾವ್ದೋ ಒಂದು ಪ್ರೋಟೀನ್ ಪೌಡರ್ ಮಾಡ್ಕೊಡ್ಬೇಕಂತ. ಇಂಥವೆಲ್ಲ ಹುರ್ಗಡ್ಲಿ ಸ್ವಲ್ಪ ಬೆಳ್ಳಗಿರ್ತಾವಲ್ಲ ಅವು, ಹಳದಿ ಅದಾವ.
ಹಾಂ ರವೆ. ಎಲ್ಲ ಒಂದೇ.
ಇಲ್ಲ, ಎಲ್ಲ ಸ್ವಚ್ಛ ಮಾಡಿಬಿಟ್ಟು ಎಳ್ಳು ಮತ್ತು ಇದು ಹುರ್ಗಡ್ಲಿ, ಕಲ್ಸಕ್ರಿ ಮತ್ತು ಗೋಡಂಬಿ, ಬದಾಮಿ ಸ್ವಲ್ಪ ಹಾಕಿ, ಕಸ್ಕಸಿ.
ಶೇಂಗಾ. ಹುರ್ದಿದ್ ಶೇಂಗಾ.
ಎಲ್ಲ ಹಾಕಿ ಒಂದು ಪೌಡರ್ ಮಾಡಿಟ್ಟು ಅದು ಹಾಲು ಹಾಕೊಂಡು ಕುಡಿಯೋದ್ರಿ. ಯಾಕಂದ್ರೆ ಮನ್ನಿಗೆ ದಮ್ಮ ಆಗ್ಬೇಕಂತ. ಅಂದ್ರೆ ದಪ್ಪ ಎಲ್ಲರೂ ಸಣ್ಣ ಆಗ್ಯಾನ ಸಣ್ಣ ಆಗ್ಯಾನ ಅಂತ ಬೇಯಾಕತ್ತಾರು. ಮತ್ತು ಪೌಡರ್ ಮಾಡಿ ಕೊಡೋಣ ಅಂತೇಳಿ ಇಷ್ಟ ತಂದಿದ್ದು. ಸಾಬುದಾಣಿ ಸ್ವಲ್ಪ ಸ್ವಲ್ಪ ರೊಕ್ಕ ನೋಡ್ಕೊಂಡು ನೋಡ್ಕೊಂಡು ಎಷ್ಟು ಬೇಕಲ್ಲ ಅಷ್ಟು ತಂದಿದ್ದೀನಿ. ಹಿಂಗಿನ ಡಬ್ಬಿ ಒಂದೇ ತಂದಿದ್ದೀನಿ ರೀ. ದರ ಸಲ ಯಾವಾಗಲೂ ಭಾಳ ದಿವಸದಿಂದ ತಂದಿದ್ದಿಲ್ಲ. ಫಸ್ಟ್ ಎಲ್ಲ ಒಂದು ಪಾಕೆಟ್ ಗಟ್ಟಲೆ ತರ್ತಿದ್ದೆ. ಇದ್ರೊಳಗೆ ಈ ರೀತಿ ಕಾಳು ಇರ್ತಾವು. ಇಷ್ಟ ಅದ ನೋಡ್ರಿ. ಪೌಡರ್ ಮಾಡಿ ಇಟ್ಕೊಂತೀನಿ. ಪುಟಾಣಿ, ಬೆಲ್ಲ, ಬೆಲ್ಲನೂ ಇದ್ದಿಲ್ಲ. ಒಂದೆರಡು ಕೆಜಿ ಬೆಲ್ಲ ತಂದಿದ್ದೀನಿ.
ರಾಜ್ಗುರುಕ್ ಹೋಗಿದ್ರ ಮಮ್ಮಿ? ನಾ ಏನ್ ಹೇಳಿದ್ದೆ?
ಏನು ಹೇಳು? ಏನು ಹೇಳು? ಹಾಂ, ರೊಕ್ಕನೇ ಹೋಗಿಲ್ಲ. ಕರೆಕ್ಟ್ 2010 ರೂಪಾಯಿ ಖರ್ಚಾಗವ, 1 ರೂಪಾಯಿನೂ ಉಳ್ದಿಲ್ಲ. ಅದಕ್ಕತ್ತೆ ತರಾಕ್ ಹೋಗಲಿಲ್ಲ. ಚಾ ಪುಡಿ ಇದ್ದಿಲ್ಲ, ಚಾ ಪುಡಿ.
ಈಗ ಎಷ್ಟು ಬೇಕಾಕೈತಂದ್ರೆ ಅಷ್ಟು ತಂದಿದ್ವಿ. ಇದು ಸಾಸ್ವಿ, ಜವಾರಿ ಸಾಸ್ವಿ ಅದಾವ ಇವು. ಇದು 53 ರೂಪಾಯಿಗೆ ಅರ್ಧ ಕೆಜಿ ನೋಡ್ರಿ. ಈ ಮಾರ್ಕೆಟ್ ಒಳಗೆ ಇದು ಬುಧವಾರ ಬಜಾರ್ ಒಳಗೆ ಕೇಳಕ್ ಹೋದ್ರು 60 ರೂಪಾಯಿಗೆ ಅರ್ಧ ಕೆಜಿ ಕೊಡ್ತಾರೆ, 30 ರೂಪಾಯಿ ಪಾವು ಕಿಲೋ. ಇದು 50 ರೂಪಾಯಿ. ಯಾವ್ಯಾವ ಕಮ್ಮಿ ಅದಾವಲ್ಲ ಅವು ತಂದಿದ್ದೀನಿ. ಇದು ಆಗೈತಿ ನೋಡಿ ಪ್ಯಾಕೆಟ್ ಕುಚ್ಚಲ್ದು. ಮತ್ತು ತುಪ್ಪ ಇದ್ದಿದ್ದಿಲ್ಲ ಅಲ್ಲಿ.
ರಾಜ್ಗುರುನಲ್ಲಿ.
ತುಪ್ಪ ಅರ್ಧ ಕೆಜಿ.
ಬೇಕಾಗಿದ್ದು ಬೇಕಾಗಿದ್ದು ತೊಗೊಂಬಂದ್ಬಿಟ್ರ ತಿರ್ಗಾಡಿದ್ರಿ.
ಬೇಕಾಗಿರೋ ಅಷ್ಟೇ ತೊಗೊಂಬಂದು ಮುನಗತ್ಲೆ ತಿರ್ಗಾಡಕ್ ಹೋಗ್ತೀನಿ ಚೆನ್ನಾಗಿ. ಮೆಂತೆ ಇದ್ದಿತ್ತಿಲ್ಲಲ್ಲ, ಮೆಂತೆನ ತಂದೆ. ಇದು 56 ರೂಪಾಯಿಗೆ ಅರ್ಧ ಕೆಜಿ. ಯಾವ್ಯಾವ ರಾಜಗುರು ಮಾರ್ಟ್ ಕಮ್ಮಿ ರೇಟ್ ಅದಾವಲ್ಲ ಅವು ಅಲ್ಲೇ ತೊಗೊಂಡಿದ್ದೀನಿ. ಇದು ಶೇಂಗಾ ಇದ್ದಿಲ್ಲ, ಬೇರೆ ಕಡೆ ತಂದಿದ್ದೀನಿ. ಇದು ಅಲ್ಲಿ ಇದು ಸೇಮ್ ಶೇಂಗಾನ 140 ರೂಪಾಯಿ ಕೊಡ್ತಾರೆ ರಾಜಗುರು ಮಾರ್ಟ್ ಒಳಗೆ, ಅಲ್ಲಿ 120 ರೂಪಾಯಿ ಕೊಡ್ತಾರೆ ಕೆಜಿ. ಅಂದ್ರೆ 1 ಕೆಜಿ 20 ರೂಪಾಯಿ ಉಳಿತು ನೋಡಿ. ಎಷ್ಟು ಶಾಣತನ ಮಾಡೋದು ಮಾಡಿದಾಗ ನಡೀತಿತ್ತಲ್ರಿ. ಇದು ಜೀರಿಗೆ 200 ಗ್ರಾಮಿಗೆ 110 ರೂಪಾಯಿ.
ನಮ್ಮ ಮಮ್ಮಿದೇನು ಒಂದೊಂದು ಒಂದೊಂದು ಪ್ರಾಡಕ್ಟ್ ಮ್ಯಾಗ ಹತ್ತು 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 ರೂಪಾಯಿ ಉಳ್ಸ್ಕೊತ ಹೋದ್ರೆ ಇನ್ನೊಂದು ಪ್ರಾಡಕ್ಟ್ ಬರ್ತೈತಿ.
ಹಾಂ, ಮತ್ತೆ ಹಂಗೆ ಏನು ಮಾಡೋದು? ಎಷ್ಟು ತಂದಿದ್ದು. ಮತ್ತೆ ರಾಗಿ ಹಿಟ್ಟು ಬೇಕಾಗಿತ್ತಲ್ಲ, ರಾಗಿ ತೊಗೊಂಬಂದಿದ್ದೀನಿ. ರಾಗಿ ಮತ್ತು ಅವಲಕ್ಕಿ, ನನ್ನ ಮಗನ ಫೇವ್ರೇಟ್ ಅವಲಕ್ಕಿ ಸ್ವಲ್ಪ ಇದ್ದು ಅಲ್ಲ, ಇನ್ನೊಂದು ಸ್ವಲ್ಪ ತಂದಿದ್ದೀನಿ. ಇಷ್ಟ ಇನ್ನ ಎಲ್ಲ ಎತ್ತಿಟ್ಬಿಟ್ಟು ಈಗ ಅನ್ನ ಮಾಡ್ತೀನಿ ಬರಕು ಅವಲಕ್ಕಿ ಮಾಡ್ತೀನಿ.
ಅನ್ನ ಮಾಡ್ರಿ, ಬಕ್ಳಟ್ ಮಾಡ್ರಿ.
ಪಪ್ಪಟ್ ಮಾಡ್ತೀನಿ. ಇದು ಚುರ್ಮುರಿ ಅರ್ಧ ಕೆಜಿ ತಂದೀನಿ, ಯಾಕಂದ್ರೆ ರೊಕ್ಕ ಸ್ವಲ್ಪ ಇದ್ದ ಅರ್ಧ ಕೆಜಿ ಚುರ್ಮುರಿ. ಲಾಸ್ಟಿಗೆ ಹುರ್ಗಡ್ಲಿ ನೀನು ಹೇಳಿದ್ದ ಯಾವುದು ತೊಗೊಂಡ್ ಬಂದೆ.
ಹುರ್ಗಡ್ಲಿ ತೊಗೊಂಬರಾಕ್ ಹೋಗಿದ್ರಿ, ಚುಮ್ಮುರಿ ನೋಡಿ ಚುಮ್ಮುರಿ.
ಹಾಂ, ಚುರುಮುರಿ ಸ್ವಲ್ಪ ತಂದಿದ್ದೀನಿ, ಯಾಕಂದ್ರೆ ಮತ್ತೆ ನೀವು ಬಿಟ್ಟು ಬಂದ್ರೆ ಉಬ್ಕೊಂತಿಲ್ಲ. ಹ್ಞೂ, ಬಿಟ್ಟು ಬಂದು ಒಂದ್ಸಲ ಹಂಗೆ ಆಗಿತ್ತಲ್ಲ, ಮೊನ್ನೆ ಸಲ ತಂದಿದ್ದಿಲ್ಲಲ್ಲ ಅದಕ್ಕೆ.
ನಾ ಇದನ್ನ ಜಿಲೇಬಿನ ತೊಗೊಂಬಂದಿದ್ದೆ.
ಹಾಲು ಗಿದ್ಕೊಳ್ಳೇನೆ ನೋಡಿ, ಎತ್ತಿದು ಮಾಡ್ತೀನಿ ನಡಿ.
ಪೌಡ್ರ್ ಮಾಡ.
ಮಾಡ್ತೀನಿ ನಾಳೆ.
ಹ್ಞೂ.
ಟೈಮ್ ಸಿಕ್ಕ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಹೋಗಿ ಬರ್ತೀನಿ ರೀ, ಮತ್ತೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ ಮತ್ತೊಮ್ಮೆ ರೀ.